ಸಮಸ್ಯೆ ನೆಲೆ ಇದೆ. ಆದರೆ ಸರ್ಕಾರ, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಎರಡೂ ಗ್ರ್ಯಾಂಟನ್ನು ನಾಲ್ಕು ನಾಲ್ಕು ಎಂಟು ಕೋಟಿಯನ್ನು ಕೊಟ್ಟು ಅದು ಸಕ್ಸಸ್ಫುಲ್ ಆಗಿಲ್ಲ. ಮತ್ತು ನಾವು ಮೂಲಭೂತ ಸೌಲಭ್ಯಕ್ಕೆ ಏನು ನಾವು ಸರ್ಕಾರ ಮಾಡಬೇಕಾಗಿತ್ತು ಅದನ್ನು ಮೊನ್ನೆ ನಾವು ಎಲ್ಲ ಇಲಾಖೆ ಅಧಿಕಾರಿಗಳು, ಡೆವಲಪ್ಮೆಂಟ್ ಕಮಿಷನರ್ನು ಕರೆದು ಮೀಟಿಂಗ್ ಮಾಡಿ ಅವರಿಗೆ ಏನು ಸೂಚನೆ ಕೊಡಬೇಕೋ ಕೊಟ್ಟಿದ್ದೀವಿ. ಮತ್ತು ಹೆಚ್ಚುವರಿಯಾಗಿ ನಾವು ಬೇರೆ ಎರಡು ಫುಡ್ ಪಾರ್ಕನ್ನು ಮಾಡಬೇಕು ಅಂತ ಇವತ್ತಿನ ಈಗಿನ ಇಂದಿನ ಬಜೆಟ್ನಲ್ಲಿ ನಮ್ಮ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿದ್ದಾರೆ, ವಿಜಯಪುರ ಮತ್ತು ಶಿವಮೊಗ್ಗ. ಅದನ್ನು ಸಹ ಸಕ್ಸಸ್ಫುಲ್ ಆಗಿ ನಾವು ಮಾಡುವಂಥ ಕೆಲಸವನ್ನ ವಿಜಯಪುರದಲ್ಲಿ ಮಾಡ್ತೀವಿ. ಮತ್ತು ಜಯಚಂದ್ರ ಅವರು ನಾನು ಇಬ್ಬರು ಒಟ್ಟಿಗೆ ಡೆಲ್ಲಿನಲ್ಲಿ ಅದರ ಮುಂಚಿತವಾಗಿ ಇಲ್ಲೂ ಒಂದು ಮೀಟಿಂಗ್ ಮಾಡಿ ದೆಹಲಿಯ ಮಂತ್ರಿಗಳನ್ನು ಭೇಟಿ ಮಾಡಿ ಇನ್ನೂ ಅಡಿಷನಲ್ ಆಗಿ ಏನು ಅವರಿಗೆ ಪ್ರೋತ್ಸಾಹ ಕೊಡಲಿಕ್ಕೆ ಸಾಧ್ಯ ಅನ್ನೋದ್ರ ಬಗ್ಗೆ ಒಂದು ಸಲಹೆಯನ್ನು ಕೊಟ್ಟಿದ್ದಾರೆ ನನಗೆ ನಿನ್ನೆ ಮಾತಾಡಿದಾಗ್ಲೂ. ಅದನ್ನ ನಾನು ಸಹ ಅವ್ರ ಜೊತೆಲಿ ಕೂತ್ಕೊಂಡು ಅವ್ರ ನಾಲ್ಕು ಜನದು ಕರೆದಿ ಅವರ ಪ್ರಾಬ್ಲಮ್ ಏನು, ಯಾಕೆ ಈ ಥರ ಅವ್ರು ಡಿಲೇ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಸಮೂ ಸಮಗ್ರವಾಗಿ ಚರ್ಚೆ ಮಾಡಿ, ಸೊ ನಮ್ಮಿಂದ ಏನಾದ್ರು ಆಗುವಂಥ ಸರ್ಕಾರದಿಂದ ಮಾಡುವಂಥ ಪ್ರೋತ್ಸಾಹ ಏನಿದ್ರೆ ಖಂಡಿತ ಮಾಡ್ತೀವಿ.
ಓಕೆ, ಈಗ ಲಿಖಿತ ಮೂಲಕ ಪ್ರಶ್ನೆಗಳು. ದರ್ಶನ್ ಪುಟ್ಟಣ್ಣಯ್ಯ ತಮ್ಮದು ನಾಳೆ ಕೊಡ್ತಾರೆ ಆಯ್ತಾ? ಲಿಖಿತ ಮೂಲಕ ಪ್ರಶ್ನೆ.
ಸನ್ಮಾನ್ಯ ಅಧ್ಯಕ್ಷರೇ, ತಮ್ಮ ಅಪ್ಪಣೆಯನ್ನು ಪಡೆದು ದಿನಾಂಕ ಇಪ್ಪತ್ನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರ ಏಳನೇ ಪಟ್ಟಿಯಿಂದ ಸದನದಲ್ಲಿ ಲಿಖಿತ ಮೂಲಕ ಉತ್ತರಿಸುವ ಎರಡುನೂರ ಮೂವತ್ತು ಪ್ರಶ್ನೆಗಳ ಪೈಕಿ ನೂರ ಐವತ್ತು ಪ್ರಶ್ನೆಗಳ ಉತ್ತರಗಳನ್ನು ಸದನದಲ್ಲಿ ಮಂಡಿಸುತ್ತಿದ್ದೇನೆ.
ಸನ್ ಸನ್ಮಾನ್ಯ ಅಧ್ಯಕ್ಷರೇ,
ಒಂದು ಪ್ರಕಟಣೆ ಪ್ರಕಟಣೆ. ಪ್ರಸ್ತುತ ಅಧಿವೇಶನದಲ್ಲಿ ಈ ಕೆಳಗಂಡ ಮಾನ್ಯ ಸದಸ್ಯರುಗಳು ಹಾಗೂ ಅವರ ಹೆಸರಿನ ಮುಂದೆ ಸೂಚಿಸುವ ದಿನಾಂಕ ಅವಧಿಗೆ ಗೈರು ಹಾಜರಾಗಲು ಅನುಮತಿ ನೀಡುವಂತೆ ಕೋರಿರುತ್ತಾರೆ. ಶ್ರೀ ವಿಶ್ವಾಸ್ ವಸಂತ ವೈದ್ಯ ಹತ್ತೊಂಬತ್ತು ಜುಲೈ ಇಪ್ಪತ್ತು ಇಪ್ಪತ್ನಾಲ್ಕು, ಶ್ರೀ ಚೆನ್ನಾರೆಡ್ಡಿ ಪಾಟೀಲ್ ಇಪ್ಪತ್ತ ಮೂರು ಜುಲೈ ಇಪ್ಪತ್ತು ಇಪ್ಪತ್ನಾಲ್ಕು, ಶ್ರೀ ಎಚ್ ಡಿ ರೇವಣ್ಣ ಹದಿನೆಂಟು ಜುಲೈ ಇಪ್ಪತ್ತು ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದು ಜುಲೈ ಇಪ್ಪತ್ತು ಇಪ್ಪತ್ನಾಲ್ಕು, ಜಿ ಎಸ್ ಶ್ರೀನಿವಾಸ್ ದಿನಾಂಕ ಇಪ್ಪತ್ತ್ ಮೂರು ಜುಲೈ ಇಪ್ಪತ್ತು ಇಪ್ಪತ್ನಾಲ್ಕು ಮತ್ತು ಇಪ್ಪತ್ನಾಲ್ಕು ಜುಲೈ ಇಪ್ಪತ್ತು ಇಪ್ಪತ್ನಾಲ್ಕು, ಶ್ರೀ ಅಶೋಕ್ ಕುಮಾರ್ ರೈ ದಿನಾಂಕ ಇಪ್ಪತ್ನಾಲ್ಕು ಜುಲೈ ಇಪ್ಪತ್ತು ಇಪ್ಪತ್ನಾಲ್ಕು. ಈ ಸದಸ್ಯರುಗಳು ಅಧಿವೇಶನ ಗೈರಾಜರಾಗಲು ಕರ್ನಾಟಕ ವಿಧಾನಸಭೆಯ ಸಭೆಯ ಕಾರ್ಯವಿಧಾನ ಮತ್ತು ನಡವಳಿಕೆ ನಿಯಮ ಇನ್ನೂರ ಮೂರರ ಮೇರೆಗೆ ಸದನದ ಸಹಮತಿ ಇದೆ ಎಂದು ಭಾವಿಸಿ ಅನುಮತಿ ನೀಡಲಾಗಿದೆ. ಈಗ ಒಂದು ವರದಿಯನ್ನು ಒಪ್ಪಿಸುವುದು ಎಚ್ ಕೆ ಪಾಟೀಲ್ ರವರು.
ಸನ್ಮಾನ್ಯ ಅಧ್ಯಕ್ಷರೇ, ಕರ್ನಾಟಕ ವಿಧಾನಸಭೆಯ ಕಾರ್ಯವಿಧಾನ ಮತ್ತು ನಡವಳಿಕೆಯ ನಿಯಮಾವಳಿಗಳ ನಿಯಮ ಎರಡುನೂರ ಹನ್ನೆರಡು ಒಂದನ್ನು ತಿದ್ದುಪಡಿ ಮಾಡುವುದಕ್ಕೆ ಕರ್ನಾಟಕ ವಿಧಾನಸಭೆಯ ನಿಯಮಾವಳಿ ಸಮಿತಿಯ ಮಧ್ಯಂತರ ವರದಿಯನ್ನೊಪ್ಪಿಸುತ್ತಿದ್ದೇನೆ.
ಇನ್ನೊಂದು ಯಶವಂತರಾವ್ ಪಟೇಲ್, ಷಡಕ್ಷರಿ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಹದಿನಾರನೇ ವಿಧಾನಸಭೆಯ ಅಂದಾಜುಗಳ ಸಮಿತಿಯ ಜಲಸಂಪನ್ಮೂಲ ಇಲಾಖೆಗೆ ಸಂಬಂಧಿಸಿದ ಮೊದಲನೇ ವರದಿಯನ್ನು ಸದನದಲ್ಲಿ ಮಂಡಿಸುತ್ತಿದ್ದೇನೆ.
ಓಕೆ, ಒಂದು ಸೆಕೆಂಡ್ ಸಣ್ಣ.
ಸನ್ಮಾನ್ಯ ಅಧ್ಯಕ್ಷರೇ.
ಮಾನ್ಯ ಎಚ್ ಕೆ ಪಾಟೀಲ್ ಅವರು ಕರ್ನಾಟಕ ವಿಧಾನಸಭೆ ಕಾರ್ಯವಿಧಾನ ಮತ್ತು ನಡವಳಿಕೆ ನಿಯಮ ತಿದ್ದುಪಡಿ
ಕರ್ನಾಟಕ ವಿಧಾನಸಭೆಯ ಕಾರ್ಯವಿಧಾನ ಮತ್ತು ನಡವಳಿಕೆ ನಿಯಮಾವಳಿಗಳ ನಿಯಮ ಎರಡುನೂರ ಹನ್ನೆರಡು ಒಂದಕ್ಕೆ ನಿಯಮಾವಳಿ ಸಮಿತಿಯ ಮಧ್ಯಂತರ ವರದಿಯಲ್ಲಿ ಶಿಫಾರಸು ಮಾಡಿರುವ ತಿದ್ದುಪಡಿಯನ್ನು ಪರ್ಯಾಲೋಚಿಸಬೇಕೆಂದು ಸೂಚಿಸುತ್ತೇನೆ.
ಪರ್ಯಾಲೋಚನಾ ಪ್ರಸ್ತಾವನೆ ಸಭೆ ಮತಕ್ಕೆ ಹಾಕುತ್ತೇನೆ. ಕರ್ನಾಟಕ ವಿಧಾನಸಭೆಯ ಕಾರ್ಯವಿಧಾನ ಮತ್ತು ನಡವಳಿಕೆಯ ನಿಯಮ ನಿಯಮಾವಳಿಗಳ ನಿಯಮ ಇಪ್ ಇನ್ನೂರ ಹನ್ನೆರಡು ಒಂದಕ್ಕೆ ನಿಯಮಾವಳಿ ಸಮಿತಿಯ ಮಧ್ಯಂತರ ವರದಿಯಲ್ಲಿ ಶಿಫಾರಸು ಮಾಡಿರುವ ತಿದ್ದುಪಡಿಯನ್ನು ಪರ್ಯಾಲೋಚಿಸುತ್ತದೆ ಎಂಬುದು ಸಭೆ ಮುಂದಿನ ವಿಷಯ. ಪ್ರಸ್ತಾವದ ಪರವಾಗಿರುವವರು ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರುದ್ಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವವು ಹೌದು ಎನ್ನುವ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವವು ಹೌದು ಎನ್ನುವ ಪರವಾಗಿದೆ. ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ. ಪ್ರಸ್ತಾವಕ್ಕೆ ಅನುಮೋದನೆ ದೊರಕಿದೆ. ಸಚಿವರಿಗೆ ಅಂಗೀಕಾರ ಪ್ರಸ್ತಾವನೆ ಮಂಡಿಸುವುದು.
ಸನ್ಮಾನ್ಯ ಅಧ್ಯಕ್ಷರೇ, ಇದೊಂದು ಅತ್ಯಂತ ಸಣ್ಣದಾಗಿರ್ತಕ್ಕಂಥ ಶಾಸನ. ಈ ತಿದ್ದುಪಡಿಯನ್ನು ತಾವೆಲ್ಲರೂ ಒಮ್ಮೆಲೆ ಒಪ್ತೀರಿ ಅಂತ ಹೇಳಿ ಭಾವಿಸ್ತೀನಿ. ಯಾಕಂದರೆ ಈ ನಿಯಮಾವಳಿ ಸಮಿತಿ ಸಭೆ ಆಗೋದಕ್ಕೆ ತೊಂದರೆ ಆಗ್ತಾಯಿತ್ತು, ಕೋರಂ ಇಲ್ಲ ಅಂಥೇಳಿ, ಏಳು ಜನ ಕೋರಂ ಬೇಕು ಅಂಥೇಳಿ, ಆಮೇಲೆ ಅಡ್ಜರ್ನ್ ಆದಂಥ ಸಂದರ್ಭದಲ್ಲಿ ನಾಲ್ಕು ಜನ ಬೇಕು ಅಂಥೇಳಿ ಆ ತಿದ್ದುಪಡಿಯನ್ನು ಮಾಡ್ತಾ ಇದ್ದೇವೆ. ಈ ಕೋರಂ ಆಗೋದಕ್ಕೆ ಹಾಗೂ ನಿಯಮಾವಳಿ ಸಮಿತಿ ಸಭೆ ನಡೆಸೋದಕ್ಕೆ ಅನುಕೂಲ ಆಗಲಿ ಅಂಥೇಳಿ ಈ ಒಂದು ತಿದ್ದುಪಡಿಯನ್ನು ಈ ತಿದ್ದುಪಡಿಯನ್ನು ತಂದಿದ್ದೇವೆ. ಈ ತಿದ್ದುಪಡಿ ಎಲ್ಲ ಸ್ಥಾಯಿ ಸಮಿತಿಗಳಿಗೂ ಅನ್ವಯ ಆಗ್ತದೆ. ಅದಕ್ಕೆ ಒಪ್ಪಬೇಕು ಅಂತೇಳಿ ತಮ್ಮಲ್ಲಿ ಕೇಳ್ತೀನಿ.
ನಾನು ಖಂಡಿತ ಒಪ್ಕೋತೀನಿ, it's a good suggestion. ಯಾಕಂದ್ರೆ ಆ ಪ್ರಾಕ್ಟಿಕಲ್ ಅರೆ ಸದಸ್ಯರು ಬರಂಗ್ ಮಾಡೋದು ಹೇಗೆ? ಸದಸ್ಯರು ಈ ಸಮಿತಿಗಳಿಗೆ ಹೋಗಿ, ಅದು ಪಬ್ಲಿಕ್ ಅಕೌಂಟ್ಸ್ ಕಮಿಟಿಯಿಂದ ಹಿಡಿದು ಭರವಸೆಗಳ ಸಮಿತಿವರೆಗೂ ಸದಸ್ಯರು ಬರ್ಬೇಕು ಸರ್. ಬಂದರೆ ಸಮಿತಿ ಸಭೆಯಲ್ಲಿ ಮಾಡಿ ಒಂದು ಕ್ವಾಲಿಟೇಟಿವ್, ಎಫೆಕ್ಟಿವ್, ಫ್ರೂಟ್ಫುಲ್ ಡಿಸ್ಕಷನ್ ಆಗಿ ಮಾಡ್ಬೋದು. ಸದಸ್ಯರೇ ಬರದೆ ನಮ್ಮ ಅನೇಕ ಸಮಿತಿಗಳಲ್ಲಿ, I am sorry to say, ಅಧಿಕಾರಿಗಳು ಬಂದು ಕೂತಿರ್ತಾರೆ. ನಾವು ಅಧಿಕಾರಿಗಳು ಲೇಟಾಗಿ ಬಂದ್ರೆ ಅವ್ರನ್ನ ಪ್ರಶ್ನೆ ಮಾಡ್ತೀವಿ.